ಇಷ್ಟು ವರ್ಷಗಳಿಂದ ಆ ಕಡೆ ಹೋಗಿರ್ಲಿಲ್ಲ. ರೈತರಿಗೆ ಕೆಲಸ ಒಳ್ಳೇದು ಮಾಡಲಿ ಅಂತೇಳಿ ನಾವು ಸುಮ್ಮನೆ ಕೂತು, ಆದರೆ ಇಲ್ಲಿ ನೋಡಿದ್ರೆ ರೈತರಿಗೆ ಹೆಸರಲ್ಲಿ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಇವತ್ತು ಅವ್ಯವಹಾರಗಳಾಗ್ತಾ ಇದ್ದಾವೆ. ಇನ್ನು ಮುಂದೆ ಯಾಕೆ ಹೇಳ್ತೀನಿ ಅಂದ್ರೆ, ಡೈರಿ ಬರ್ತಕ್ಕಂಥದ್ದು ಗೋಲ್ಡನ್ ಡೈರಿ ಮತ್ತು ಸೋಲಾರ್ ಪ್ಲಾಂಟ್ ಇವೆಲ್ಲವೂ ಕೂಡ ನನ್ನ ಕ್ಷೇತ್ರದ ನನ್ನ ಕಾನ್ಸ್ಟಿಟ್ಯೂನ್ಸಿ ಬರ್ತಕ್ಕಂಥದ್ದು. ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಕ್ರಮ ಇಷ್ಟೆಲ್ಲ ಆಗ್ತಾ ಇದ್ರೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಸಂಪೂರ್ಣವಾಗಿ ಇದನ್ನ ಯಾವ್ದಾದ್ರು ಏಜೆನ್ಸಿ ಮುಖಾಂತರ ಸರ್ಕಾರ ಒಬ್ಬರನ್ನ ಅಪಾಯಿಂಟ್ ಮಾಡಿ ತನಿಖೆಗೆ ಒಳಪಡಿಸಬೇಕು. ತನಿಖೆಗೆ ಒಳಪಡಿಸಿ ಯಾರೆಲ್ಲ ಅವ್ಯವಹಾರಗಳಲ್ಲಿ ಭಾಗವಹಿಸಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು. ಯಾಕಂದ್ರೆ ಇವತ್ತು ಆ ಡೈರಿ ಏನಾಗಿದೆ, ನಮ್ಮ ಸೊತ್ತು ಒಂದು ಕುಟುಂಬ ಸೊತ್ತು ಅಂತ ಆಗ್ಬಿಟ್ಟಿದೆ. ಪಾಪ ಅಲ್ಲಿ ವಾರಸ್ದಾರ ಯಾರು ಗೊತ್ತಾ? ಎಂ ಡಿ ಗೋಪಾಲ್ ಸ್ವಾಮಿ ಮತ್ತು ನಾಗೇಶ ಮತ್ತು ಅವರ ಸಹಪಾಠಿಗಳು ವಾರಸ್ದಾರ. ಅದಕ್ಕೆ ನಮ್ಮ ಹೆಣ್ಮಕ್ಳು ಹಾಲು ಹಿಂಡೋದು ಕಷ್ಟಪಟ್ಟು ರೂಪಾಯಿ ಸಿಕ್ಲಿ ಅಂತ ಆ ಹಣದಲ್ಲಿ ಇವ್ರು ಮಜಾ ಮಾಡೋದು. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತೇಳಿ ಮುಂದೆ ಇಟ್ಟಿದ್ದೇನೆ. ಹಿಂದೆ ಒಬ್ಬ ಮಹಾನುಭಾವರು ಹೇಳಿದ್ರು, ಎಸ್ ಎನ್ಗೆ ಅಲ್ಲಿ ಏನು ಗೊತ್ತಿಲ್ಲ, ಎ ಬಿ ಸಿ ಗೊತ್ತಿಲ್ಲ ಅಂತ. ನಿಜ ಸ್ವಾಮಿ, ಎ ಬಿ ಸಿ ಗೊತ್ತಿಲ್ಲ ನನಗೆ ಸ್ವಾಮಿ. ಗೊತ್ತಿಲ್ಲ ಅಂದ್ರೂ ಕೂಡ ನಿಮ್ಮಂಥ ಹಿರಿಯರ ಹತ್ರ, ನಿಮ್ಮಂಥ ದೊಡ್ಡವ್ರ ಹತ್ರ ತಿಳ್ಕೊಳ್ಳುವಷ್ಟು ಕನಿಷ್ಠ ಜ್ಞಾನ ಮತ್ತು ವಿದ್ಯೆ ಭಗವಂತ ನನಗೆ ಕೊಟ್ಟಿದ್ದಾರೆ ಸ್ವಾಮಿ, ತಿಳ್ಕೊಳ್ತೀವಿ. ಎಳಗರು ಎತ್ತಾಗದೆ ಸ್ವಾಮಿ, ಆಗುತ್ತೆ ನಿಜನೇ. ನಾನಲ್ಲಿ ಅಸಲೇ ನನ್ನ ಎಳೆಗರುನೇ ಅಲ್ಲಿ ಕೋಆಪರೇಟಿವ್ ಅಲ್ಲಿ ಡೈರಿಯಲ್ಲಿ ನಾನು ದೊಡ್ಡ ದೊಡ್ಡ ತಿಮಿಂಗಲತ್ರೆಲ್ಲ ಕಲ್ತ್ಕೊಳ್ತೀನಿ ಕಲ್ತ್ಕೊಳ್ತೀನಿ. ಮುಂದಿನ ತೀರ್ಮಾನಗಳಲ್ಲಿ ಯಾವ್ಯಾವ ತಿಮ್ಮಿಂಗಳು ಹೆಸರು ತೆಗಿದಾರಲ್ಲಿ ಅಂತೇಳಿ ಎಲ್ಲವನ್ನು ಜನರ ಮುಂದೆ ಬಿಚ್ಚಿಡ್ತೀನಿ ನಾನು. ಪ್ರತಿ ಡೈರಿಯಲ್ಲಿ ಕೂಡ ಏನೇನಾಗಿದೆ ಎಲ್ಲವನ್ನು ಕೂಡ ಅಂಕಿ ಅಂಶ ಸಮೇತ ಹಂತ ಹಂತವಾಗಿ ಹೋರಾಟ ಮಾಡ್ತೇನೆ, ಮುಚ್ಚಿಡ್ತೇನೆ. ರೈತರಿಗೆ, ಹೆಣ್ಣು ಮಕ್ಕಳಿಗೆ ಈ ಹಣ ಏನ್ ಪೋಲಾಗಿದೆ ಇದನ್ನು ಉಳಿಸಿ ಆ ಹೆಣ್ಣು ಮಕ್ಕಳು ಕೊಡೋ ತನಕ ನಾನು ಯಾವುದೇ ಕಾರಣಕ್ಕೆ ಹಿಂಪಡೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಲು ಸಾಗಾಣಿಕೆ ಮಾಡಿರುವ ಟ್ಯಾಂಕ್ ಗುತ್ತಿಗೆದಾರರಿಗೆ ಪಾವತಿಸಿರುವ ವೆಚ್ಚ, ಹಾಲು ಟ್ಯಾಂಕ್ ಸಾಗಾಣಿಕೆ ಮಾಡ್ತಾರಲ್ಲ ಅವ್ರಿಗೆ ಎಷ್ಟು ಗೊತ್ತಾ? ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷದ ತೊಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ. ಇದೇನು ಬರೀ ಸಾಗಾಣಿಕೆ ವೆಚ್ಚ. ಇದಾದ ನಂತರ ವ್ಯವಸ್ಥಾಪಕರು, ಆ ವ್ಯವಸ್ಥಾಪಕರ ವಾಹನ ಇದೆಯಲ್ಲ, ಅದಕ್ಕೆ ಡೀಸೆಲ್ಗೆ ಎಂಟು ಲಕ್ಷ ಐವತ್ತಾರು ಸಾವಿರ ರೂಪಾಯಿನ ಹಾಕ್ಕೊಳ್ತಾರೆ.
ಬಹಳ ವಿಶೇಷ ಏನಪ್ಪ ಅಂದ್ರೆ, ಅಧ್ಯಕ್ಷರ ವಾಹನಕ್ಕೆ ಡೀಸೆಲ್ ಖರೀದಿ ಮಾಡಿರ್ತಕ್ಕಂಥದ್ದು ಇಪ್ಪತ್ತು ಲಕ್ಷ ಐವತ್ತಾರು ಸಾವಿರದ ನೂರ ತೊಂಬತ್ತ ಮೂರು ರೂಪಾಯಿಗಳು. ಇಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥದ್ದು ನೋಡಿ, ಅಧ್ಯಕ್ಷರ ವಾಹನಕ್ಕೆ ನೀವು ಡೀಸೆಲ್ ಖರೀದಿ ಮಾಡಬೇಕಾದ್ರೆ ಆ ಲಾಗ್ ಬುಕ್ ಅನ್ನ ಮೇಂಟೈನ್ ಮಾಡಿರ್ಬೇಕು. ಪ್ರತಿದಿನ ಕೂಡ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದೀವಿ, ಯಾವ ಸಮಯದಲ್ಲಿ ಡೀಸೆಲ್ ಹಾಕಿದ್ದೀವಿ, ಅವೆಲ್ಲ ಕೂಡ ಮಾಹಿತಿ ಇರಬೇಕು. ಆದರೆ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ಅದು ಯಾವುದೂ ಇಲ್ಲ, ಯಾವ ಲಾಗ್ ಬುಕ್ಕು ಇಲ್ಲ, ಯಾವ ಡ್ರೈವರು ಮೇಂಟೈನ್ ಮಾಡಿಲ್ಲ, ಏನು ಮಾಡಿಲ್ಲ. ಮೇಲಾಗಿ ವಿಶೇಷವಾಗಿ ಹೇಳ್ತೇನೆ, ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಒಬ್ಬ ಶಾಸಕರು, ನಾನು ಒಬ್ಬ ಶಾಸಕ. ಶಾಸಕರಿಗೆ ನಮಗೆ ಡಿ ಎ ಡಿ ಎ ಅಂತೇಳಿ ಅರವತ್ತು ಸಾವಿರ ರೂಪಾಯಿಗಳನ್ನ ಸರ್ಕಾರದಿಂದ ನಮಗೆ ಕೊಡ್ತಾರೆ. ಯಾರಿಗೆ? ಶಾಸಕರಿಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆದ ಅರವತ್ತು ಸಾವಿರ ಜೊತೆಗೆ ನಾವು ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಹಣವನ್ನ. ನಾವು ಶಾಸಕನಾಗಿ, ಒಬ್ಬ ನಿಗಮದ ಅಧ್ಯಕ್ಷನಾಗಿ, ನಿಗಮ ಮತ್ತು ಶಾಸಕ ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ. ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಡೀಸೆಲ್ ಬಳಕೆ ಮಾಡಿದ್ದಾರೆ. ಸರ್ಕಾರದಿಂದ ಮೂವತ್ತು ಲಕ್ಷ ರೂಪಾಯಿಗಳನ್ನ ಸರ್ಕಾರದಿಂದ ಹಣ ಕೊಟ್ಟಿದೆ. ಒಟ್ಟಾರೆಯಾಗಿ ಒಂದು ಐದು ವರ್ಷಗಳಿಗೆ ಇಷ್ಟು ಹಣವನ್ನ ಐವತ್ತು ಲಕ್ಷ ರೂಪಾಯಿಗಳನ್ನ ಬಳಸಬೇಕು ಅಂದ್ರೆ ಐವತ್ತು ಇಂಟು ಹತ್ತು ಅಂದ್ಕೊಂಡ್ರು ಕೂಡ ಐದು ಲಕ್ಷ ಕಿಲೋಮೀಟರ್ಗಳನ್ನ ನಾನು ಓಡಾಡಿರ್ಬೇಕು. ಅಷ್ಟು ಓಡಾಡೋದಕ್ಕೆ ಮಾಹಿತಿ ಇದೆಯಾ? ನನ್ನ ಪ್ರಕಾರ ಇಲ್ಲಿ ಶಾಸಕರು ಏನು ನಿಗಮದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಆ ಡೀಸೆಲ್ ಅನ್ನ ಖರೀದಿ ಮಾಡಲಿಕ್ಕೆ ಹಣ ಬಳಸಿದ್ದಾರೆ, ಇದು ಕೂಡ ಕಾನೂನು ರೀತಿಯಲ್ಲಿ ತಪ್ಪು. ಯಾವುದೇ ಕಾರಣ ಕೂಡ ನಾವು ಶಾಸಕರಾಗಿರ್ತಕ್ಕಂಥವರು ಒಂದು ಕಡೆ ಮಾತ್ರ ಬಳಸಲಿಕ್ಕೆ ಸಾಧ್ಯ. ಹಾಗಾದ್ರೆ ಶಾಸಕರ ಒಂದು ಎಲ್ಲಿ ಓಡಾಟ ಮಾಡಿರ್ತಾರೆ, ಎಲ್ಲಿ ಪ್ರವಾಸ ಇರ್ತದೆ, ಇಲ್ಲಿನ ನಿಗಮದಲ್ಲಿ ಪ್ರವಾಸ ಏನು, ಎರಡು ಕೂಡ ಯಾವುದೇ ದಾಖಲೆಗಳನ್ನ ನಿಗಮದ ವತಿಯಿಂದ ನಾನು ಕೇಳಿದಾಗ ಅವ್ರು ಕೊಟ್ಟಿಲ್ಲ. ಹಾಲು ಒಕ್ಕೂಟದಲ್ಲಿ ಲಾಗ್ ಬುಕ್ಕು ಟೂರ್ ಟ್ರಿಪ್ ಕೇಳಿದಾಗ ಅವರಲ್ಲಿ ಕೊಟ್ಟಿಲ್ಲ. ಹಾಗಾಗಿ ನನ್ನ ಪ್ರಕಾರ ಈ ಡೀಸೆಲ್ ವೆಚ್ಚ ಕೂಡ ದುರುಪಯೋಗವಾಗಿದೆ.
ಅದೇನಲ್ಲ. ಮೂರನೇದಾಗಿ ಇವತ್ತು ನೋಡಿ, ಟ್ಯಾಂಕರ್ಗೆ ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷ. ಒಕ್ಕೂಟದ ಅಧಿಕಾರಿಗಳು ಗುತ್ತಿಗೆ ವಾಹನ ಐದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರ. ಏನೋ ಅಧಿಕಾರಿಗಳು ಓಡಾಡ್ತಾರಲ್ಲ ಗುತ್ತಿಗೆ ಕಾಂಟ್ರಾಕ್ಟ್ ಅಲ್ಲ, ಆ ಹಾಕಿರ್ತಕ್ಕಂಥ ವೆಚ್ಚ ಇದು ಐದು ಕೋಟಿ ಎಂಬತ್ತೆಂಟು ಲಕ್ಷ. ಅದಾದ ನಂತರ ಗುಡ್ಲೆ ಪಾಲು ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ ಎಪ್ಪತ್ತ ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷ, ಎಪ್ಪತ್ತೊಂಬತ್ತು ಏಳು ಲಕ್ಷದ ಸಾರಿ ಏಳು ಕೋಟಿ ತೊಂಬತ್ತೈದು ಲಕ್ಷ ಎಂಬತ್ತೇಳು ಸಾವಿರದ ಒಂದು ನಿಮಿಷ ಕರೆಕ್ಟ್. ಎಪ್ಪತ್ತ ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷದ ಎಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗಳು ಬರೀ ಗುಡ್ಲಿ ಪಾಲ್ ಬರುತ್ತಲ್ಲ, ಅದನ್ನ ಬರೀ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ. ಆಮೇಲೆ ಪಶುವೈದ್ಯ ಅಧಿಕಾರಿಗಳು ಅಲ್ಲಿ ನಾಲ್ಕು ಜನ ಅಪಾಯಿಂಟ್ ಮಾಡ್ಕೊಳ್ತಾರೆ, ಅವ್ರಿಗೆ ಎಷ್ಟು ಗೊತ್ತಾ? ಏಳು ಕೋಟಿ ಅರವತ್ತೊಂಬತ್ತು ಲಕ್ಷದ ಎಂಬತ್ತ ನಾಲ್ಕು ಸಾವಿರ ರೂಪಾಯಿಗಳು. ಏನು ಡಾಕ್ಟರ್ಸ್ ಫೀಸ್. ಇದಾದ ನಂತರ ಮೇನ್ ಡೈರಿಯಿಂದ ಹಾಲಿನ ಉತ್ಪನ್ನ ಸಾಗಾಣಿಕೆ ಮಾಡೋದಕ್ಕೆ ಎಪ್ಪತ್ತ ಮೂರು ಕೋಟಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ಆರು ರೂಪಾಯಿಗಳು. ಆಮೇಲೆ ಇದಾದ ನಂತರ ಬಿ ಎಂ ಸಿ ಕೇಂದ್ರಗಳಿಂದ ನಾವು ಹಳ್ಳಿಗಳಿಂದ ಆ ಟ್ಯಾಂಕ್ ತುಂಬಿಕೊಂಡು ಹೋಗುತ್ತಲ್ಲ, ಅದಕ್ಕೆ ಎಷ್ಟು ಗೊತ್ತಾ? ಅರವತ್ತು ಕೋಟಿ ಐದು ಲಕ್ಷ ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ. ಒಟ್ಟು ಈ ಸಾಗಣೆಗೆ ವೆಚ್ಚಕ್ಕೆ ಮಾತ್ರ ಇವತ್ತು ಐದು ವರ್ಷಗಳಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಎಪ್ಪತ್ತಾರು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿಗಳನ್ನು ಖರ್ಚು ಮಾಡಿ. ಅರ್ಥಾಯ್ತಲ್ಲ ನಾನು ಹೇಳಿದ? ಬರೀ ಟ್ರಾನ್ಸ್ಪೋರ್ಟೇಷನ್, ಇದರಲ್ಲಿ ಯಾವುದು ಡೆವಲಪ್ಮೆಂಟ್ ಸೇರಿಲ್ಲ, ಬರೀ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಇಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಮಾಡಿದ್ದಾರೆ ಅಂದ್ರೆ ಇದ್ರಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು ಅಂತ ನಾವು ಊಹೆ ಮಾಡ್ಕೊಳ್ಳಿ. ಮೇಲ್ನೋಟಕ್ಕೆ ಆಗಿದೆ, ಮುಂದೆ ಎನ್ಕ್ವೈರಿ ಆದಾಗ ಎಲ್ಲ ಯಾವ ವೆಹಿಕಲ್ ಎಷ್ಟು ಹೊಡ್ತು, ಯಾವ ಕರ್ನಾಟಕ ಎಷ್ಟು ಕೊಟ್ಟರು, ಯಾರಿಗೆ ಎಷ್ಟು ಇದು ಮಾಡಿದ್ರು ಅವೆಲ್ಲ ಮುಂದೆ ಬರ್ತವೆ. ಆಮೇಲೆ ಈ ರೈತರಿಗೆ ಪ್ರವಾಸ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ಲೆಕ್ಕದಲ್ಲಿ ನಾಲ್ಕು ಕೋಟಿ ತೊಂಬತ್ತು ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನ ರೈತರು ಪ್ರವಾಸ ಮಾಡಿಸ್ತೀವಿ ಅಂತ ತೋರಿಸಿದ್ದಾರೆ. ಆಮೇಲೆ ಇದಾದ ನಂತರ ಪ್ರಾರಂಭ ಮಾಡಿದ್ರು, ಅದು ಕೂಡ ಸರ್ಕಾರದ ಹಣನೇ. ಆ ಎಂ ವಿ ಕೆ ಗೋಲ್ಡನ್ ಡೈರಿಗೆ ಇವತ್ತು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳು ಪ್ಲಸ್ ಜಿ ಎಸ್ ಟಿ ಅಂತೇಳಿ ಅನುಭವದಿಂದ ತಗೊಳ್ತಾರೆ.
ತಗೊಂಡಾದ್ಮೇಲೆ ಶ್ರೀಸಂದ್ರ ಗ್ರಾಮದ ಒಂದು ಸರ್ವೆ ನಂಬರಲ್ಲಿ ಆ ಜಮೀನನ್ನ ಖರೀದಿ ಮಾಡ್ತಾರೆ. ಅದು ಖರೀದಿ ಮಾಡ್ಬೇಕಾದ್ರೆ ಈಗ ಕನ್ವರ್ಟೆಡ್ ಲ್ಯಾಂಡ್ ಕನ್ವರ್ಟ್ ಲ್ಯಾಂಡ್ ಅನ್ನ ಖರೀದಿ ಮಾಡ್ತಾರೆ. ಆ ಖರೀದಿ ಮಾಡಬೇಕಾದಾಗ ಉಪಯೋಗಕ್ಕೆ ಭೂ ಪರಿವರ್ತನೆ ಆಗಿರ್ತದೆ. ಆ ಜಮೀನು ವಾಸ್ತವ ಉಪಯೋಗಕ್ಕೆ ರೆಸಿಡೆನ್ಷಿಯಲ್ಗೆ ಭೂ ಪರಿವರ್ತನೆ ಆಗಿರ್ತದೆ. ಅಂತ ಜಮೀನನ್ನ ಇವ್ರು ಪ್ರಾರಂಭ ಮಾಡಬೇಕಾದಾಗ ಇವರು ಆ ಶ್ರೀಸಂದ್ರ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತರಲ್ಲಿ ನಾಲ್ಕು ಎಕರೆ ಜಮೀನು ಜಿಲ್ಲಾಧಿಕಾರಿಗಳಿಂದ ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ನಾಲ್ಕರಂದು ವಾಸೋಪಯೋಗಕ್ಕೆ ಭೂ ಪರಿವರ್ತನೆ ಆಗಿರ್ತದೆ. ರೆಸಿಡೆನ್ಷಿಯಲ್ ಕನ್ವರ್ಟ್ ಆಗಿರ್ತಕ್ಕಂಥ ಜಮೀನನ್ನ ನೀವು ಸಂಸ್ಥೆ ಖರೀದಿ ಮಾಡ್ತೀರಿ. ಅದೆಷ್ಟು ಖರೀದಿ ಮಾಡಿದ್ರಿ, ಅದು ಆಕ್ಚುಯಲ್ ವ್ಯಾಲ್ಯೂ ಎಷ್ಟು, ನೀವು ಎಷ್ಟು ಕೊಟ್ರಿ, ಅದು ಬೇರೆ ಕತೆ. ಅದು ಮುಂದೆ ಲೋಕಾಯುಕ್ತ ಎನ್ಕ್ವೈರಿ ಮಾಡೋಕೆ ಅವೆಲ್ಲ ಬರ್ತವೆ. ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಇದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ನೀವು ಕೊಂಡ್ಕೊಳ್ತೀರಿ. ಎಂ ಕೆ ಗೋಲ್ಡನ್ ಡೈರಿ ಬಂದು it's a commercial project. ಇದಕ್ಕೆ ಮತ್ತೆ ಹೇಗೆ ನೀವು ಕಮರ್ಷಿಯಲ್ಗೆ ಕನ್ವರ್ಷನ್ ತಗೊಳ್ಳೋದಿಲ್ಲ. ಟೌನ್ ಪ್ಲಾನಿಂಗ್ ಇಂದ ಏಕ ನಿವೇಶವನ್ನ ಅನುಮೋದನೆ ಮಾಡೋದಿಲ್ಲ. ಅನುಮೋದನೆ ಮಾಡದೆ ಪಂಚಾಯತಿ ಈ ಖಾತೆ ಮಾಡೋದಿಲ್ಲ. ಪಂಚಾಯತಿಯಿಂದ ಪರವಾನಗಿಯನ್ನು ಪಡೆಯೋದಿಲ್ಲ. ನಿಮ್ಮ ಇಷ್ಟಾನುಸಾರ ವಾಸ್ತು ಉಪಯೋಗದ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ನೀವು ಡೈರಿ ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಕೂಡ ನೂರಕ್ಕೆ ನೂರಷ್ಟು ಕಾನೂನು ಬಾಹಿರ. ಹಣ ಯಾರದೇ ಆಗಿರ್ಲಿ, ನಿಯಮಗಳನ್ನು ಪಾಲಿಸದೆ ಆ ಅಧಿಕಾರಿಗಳು ಜನರ ಹಣವನ್ನು ಲಪಟಾಯಿಸಬೇಕು ಅಂತ ಹೇಳಿ ತರಾತುರಿಯಲ್ಲಿ ಈ ರೀತಿ ಕೇವಲ ಇಲಾಖೆಯಿಂದ, ಅವರ ಇಲಾಖೆಯಿಂದ ಅನುಮತಿಯನ್ನು ಮಾತ್ರ ಪಡೆದು ಕಂದಾಯ ಇಲಾಖೆಯಿಂದ, ಪಂಚಾಯಿತಿ ಇಲಾಖೆಯಿಂದ ಯಾವುದೇ ದಾಖಲೆಗಳನ್ನು ಪಡೆಯದೆ ಅಕ್ರಮವಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿಗಲ್, ಕಾನೂನು ಬಾಹಿರ. ಇದು ಎರಡನೇ ವಿಚಾರ. ಸರ್ಕಾರ ಹತ್ತು ಎಕರೆ ಮಂಜೂರು ಮಾಡಿದ ನಮ್ಮಲ್ಲಿ ಆ ಜಮೀನನ್ನು ಸೇರಿಸ್ಕೊಂಡು ಕಾಂಪೌಂಡ್ ಆಗತಕ್ಕಂಥದ್ದು ಎಷ್ಟು ಸರಿ? ಆ ಬಡ ಮಕ್ಕಳ ಜಾಗವನ್ನ, ಎಸ್ ಸಿ ಎಸ್ ಟಿ ಮಕ್ಕಳ ಜಾಗವನ್ನ ನೀವು ಕಬಳಿಕೆ ಮಾಡಿಕೊಂಡು ಕಾಂಪೌಂಡ್ ಆಗ್ತಕ್ಕಂಥದ್ದು ಎಷ್ಟು ಸರಿ? ಅದಾದ ನಂತರ ನೀವು ಅಲ್ಲಿ ಸೋಲಾರ್ ಫೆನ್ಸ್ ಮಾಡ್ಲಿಕ್ಕೆ ಹೋಗ್ತೀರಿ.
ಸೋಲಾರ್ ಫೆನ್ಸ್ ಮಾಡ್ಲಿಕ್ಕೆ ಹೊರಟಾಗ ಸುಮಾರು ಅರವತ್ತು ಕೋಟಿಗಳಿಗೂ ಮೇಲ್ಪಟ್ಟ ಹಣವನ್ನ ಈ ರೈತರ ಹಣ, ಸಂಸ್ಥೆ ಹಣ ಅಂದ್ರೆ ರೈತರ ಹಣ, ರೈತರು ಬರ್ತಕ್ಕಂಥ ಹಾಲಲ್ಲಿ ಬರೋ ಲಾಭ ಇರ್ತಕ್ಕಂಥ ಹಣ, ಆ ಹಣವನ್ನು ನೀವೇನ್ ಮಾಡ್ತೀರಿ? ಯಾವುದೇ ಭೂ ಪರಿವರ್ತನೆ ಮಾಡಿಸದೆ, ಸ್ಪಷ್ಟ ಉದ್ದೇಶಕ್ಕೆ ಪಂಚಾಯಿತಿಯಿಂದ ಅನುಮತಿ ಪಡೆಯದೆ, ಸರ್ಕಾರದಿಂದ ಆ ರೆವಿನ್ಯೂ ಇಲಾಖೆಯಿಂದ ಯಾವುದೂ ಅನುಮತಿ ಪಡೆಯದೆ ನೀವು ಏಕಾಏಕಿಯಲ್ಲಿ ಕಮರ್ಷಿಯಲ್ ಸೋಲಾರ್ ಫೆನ್ಸ್ ಅನ್ನು ಅಳವಡಿಸತಕ್ಕ ಮಾಡತಕ್ಕಂಥದ್ದು ಇದು ನೂರಕ್ಕೆ ನೂರರಷ್ಟು ಕಾನೂನು ಬಾಹಿರ. ಯಾಕಂದ್ರೆ ನನ್ನ ಅದು ಒಬ್ಬ ಸ್ಟೇಟ್ಮೆಂಟ್ ನೋಡಿದೆ, ನಾನು ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂತ. ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ ಸರ್ಕಾರಿ ಹಣವನ್ನ ಯಾವುದೇ ನಿಯಮಗಳನ್ನು ಪಾಲಿಸದೆ ಹೇಗೆ ಬೇಕಾದ್ರೂ ಮಾಡ್ಬೋದಾ? ಸ್ವಂತಕ್ಕೆ ಮಾಡ್ಕೊಂಡಿಲ್ಲ, ಆದ್ರೆ ಸರ್ಕಾರ ಜನರ ಹಣವನ್ನ ಜನರ ಹಣವನ್ನ ಯಾವುದೇ ಯೋಜನೆ ತೊಡಗಿಸಬೇಕಾದ್ರೆ ಆ ಯೋಜನೆಯ ರೂಪುರೇಖೆಗಳು ಕಾನೂನು ನಿಯಮಗಳನ್ನ ಪಾಲಿಸಿದೇ ಮಾಡಬೇಕಾಗ್ತದೆ. ಕಾನೂನು ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥದ್ದು ಜನರಿಗೆ ಜನರ ಹಣವನ್ನ ಪೋಲು ಮಾಡುವ ಉದ್ದೇಶ, ಕಮಿಷನ್ ಹೊಡೆಯುವ ಉದ್ದೇಶ. ಏಕಾಏಕಿ ನೀವು ಇವತ್ತಲ್ಲಿ ಕಮರ್ಷಿಯಲ್ ಉದ್ದೇಶಕ್ಕೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಪಡೆಯದೇನೆ ನೀವು ಮಾಡಿರ್ತಕ್ಕಂಥದ್ದು ಇದು ದುಂಡಾವರ್ತನೆ, ಇದು ಇಲ್ಲಿಗಲ್. ನಾನು ಸಾವಿರ ಬಲ್ಲೆ ಹೇಳಬಲ್ಲೆ, ಇದು ನೂರಕ್ಕೆ ನೂರಷ್ಟು ಕಾನೂನು ಬಾಹಿರ. ಯಾಕಂದ್ರೆ ಸರ್ಕಾರ ಪ್ರತಿಯೊಂದಕ್ಕೂ ಒಂದು ನಿಯಮಗಳು ಅಂತ ಮಾಡಿದೆ. ಕಾನೂನನ್ನು ಅವರೇ ಮಾಡ್ತಕ್ಕಂಥವ್ರು. ಆ ಕಾನೂನನ್ನ ಸಂಪೂರ್ಣ ಉಲ್ಲಂಘನೆ ಮಾಡಿದೆ. ನಾನು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಬಡವರ ಜಾಗ, ರೈತರ ಜಾಗ ಅನ್ನು ಮಂಜೂರು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಪಾಡ್ರ ಬೆಳೆಯಲಿಕ್ಕೆ. ನೀವು ಆ ಪಾಡ್ರ ಬೆಳೆಯೋದನ್ನು ಬಿಟ್ಟು ಇವತ್ತು ಕಮರ್ಷಿಯಲ್ ಸೋಲಾರ್ ಫೆನ್ಸ್ ಹಾಕಿ ನಾವು ಕರೆಂಟ್ ತಗೊಳ್ತೀವಿ ಅಂತಕ್ಕಂಥದ್ದು ಎಷ್ಟು ಸರಿ ಮಾಡಿದ್ದಾರೆ ಅಂದ್ರೆ, ಇದರಲ್ಲೂ ಕೂಡ ನನ್ನ ಪ್ರಕಾರ ಹೇರಳವಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ಬರ್ತಾ ಇದೆ. ಆಮೇಲೆ ಇವತ್ತಿಲ್ಲಿ ಸಿಬ್ಬಂದಿ ನೇಮಕ ಮಾಡ್ತಾರೆ ನೋಡಿ. ಸಿಬ್ಬಂದಿ ನೇಮಕ ಮಾಡ್ಬೇಕಾದಾಗ ಕಾಯಂ ಸಿಬ್ಬಂದಿ ಮುನ್ನೂರ ಎಪ್ಪತ್ತೊಂದು ಜನ ನೇಮಕ.
ಆದ ನಂತರ ಆಡಳಿತ ಸಿಬ್ಬಂದಿ ಅಂತೇಳಿ ಸಮಾಲೋಚನಾ ಶುಲ್ಕದ ಆಧಾರದ ಮೇಲೆ ಎಪ್ಪತ್ತಾರು ಮಂದಿಯನ್ನ ಆಯ್ಕೆ ಮಾಡಿದ್ದಾರೆ. ಈ ಏನು ಆಯ್ಕೆ ಮಾಡಿದರೆ ಈ ವಿಚಾರದಲ್ಲೂ ಕೂಡ ಅನೇಕ ಊಹಾಪೋಹಗಳು, ಅನುಮಾನಗಳು ಕೂಡ ಇದ್ದಾವೆ. ಇದು ಕೇವಲ ಒಂದು ಭಾಗ. ಇನ್ನೂ ಕೂಡ ಆರ್ ಟಿ ಎಲ್ ಹಾಕಿದ್ದೀನಿ, ಇನ್ನೂ ಬಹಳಷ್ಟು ವಿಚಾರಗಳು ಬರಬೇಕು. ಎಲ್ಲ ಕರ್ಮಕಾಂಡ ದಾಖಲೆ ಬಿಡುಗಡೆ ಮಾಡಿ ಹೇಳಿದಲ್ಲ, ಎಲ್ಲ ದಾಖಲೆಗಳು ಇದ್ದಾವೆ. ಎಸ್ ಎನ್ ನಾರಾಯಣ ಸ್ವಾಮಿ ಬಾಯಿಗೆ ಬಂದಂಗೆ ಮಾತಾಡೋದಿಲ್ಲ. ಎಸ್ ಎನ್ ನಾರಾಯಣ ಸ್ವಾಮಿ ದಾಖಲೆ ಇಲ್ಲದೆ ಮಾತಾಡೋದಿಲ್ಲ.
ರೆಡ್ಡಣ್ಣ.
ಎಸ್ ಎನ್ ನಾರಾಯಣ ಸ್ವಾಮಿ ಮಾಹಿತಿ ಇಲ್ಲದೆ ಮಾತಾಡೋದಿಲ್ಲ. ಇದರ ಒಟ್ಟಿಗೆ ಇನ್ನೂ ಅನೇಕ ದಾಖಲೆಗಳು ಆರ್ ಟಿ ಎಲ್ ಹಾಕಿದ್ದೇನೆ. ಅವೆಲ್ಲವೂ ಬಂದ ನಂತರ ಮತ್ತೊಮ್ಮೆ ನಾನು ನ್ಯಾಯಾಲಯ.